ಮನೆಯ ಗೋಡೆ ಕುಸಿತ, ತಾಯಮ್ಮ ಸಾವು. ಮಾನ್ವಿ ತಾಲೂಕಿನ ಕಾತರಕಿ ಗ್ರಾಮದಲ್ಲಿ ನಡೆದ ಘಟನೆ ಇದು. ಮಳೆಯ ತೇವಾಂಶಕ್ಕೆ ಮನೆ ಬಿದ್ದಿದೆ ಎಂದು ಪತಿ ರಮೇಶ್ ಹೇಳಿಕೆ. ಶಾಸಕ ಹಂಪಯ್ಯ ನಾಯ್ಕ ಭೇಟಿ, ಪರಿಶೀಲನೆ, ಪರಿಹಾರ ನೀಡುವ ಭರವಸೆ ಕೊಟ್ಟ ಶಾಸಕ ಹಂಪಯ್ಯ ನಾಯ್ಕ. ಸುಮಿತ್ರಾಳಿಗೆ ಕಾಲು ಮುರಿದಿದೆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಮಾನ್ವಿ ತಾಲೂಕಿನ ಕಾತರಕಿ ಗ್ರಾಮದಲ್ಲಿ ಮಳೆ ಬಂದು ಮಣ್ಣಿನ ಮನೆ ತೇವಾಂಶಗೊಂಡ ಹಿನ್ನೆಲೆಯಲ್ಲಿ ರಾತ್ರಿ ಮಲಗಿದಾಗ ತಾಯಮ್ಮಳ ಮೇಲೆ ಗೋಡೆ ಕುಸಿದು ಪರಿಣಾಮ ಸ್ಥಳದಲ್ಲಿಯೇ ಸಾವನ್ನಪ್ಪಿರುವ ಘಟನೆ ನಡೆದಿದ್ದು, ಶಾಸಕ ಹಂಪಯ್ಯ ನಾಯ್ಕ ಭೇಟಿ ನೀಡಿ ಘಟನೆ ಕುರಿತು ಮಾಹಿತಿ ಪಡೆದರು. ತಾಯಮ್ಮಳ ಕುಟುಂಬವು ಎಂದಿನಂತೆ ಊಟ ಮಾಡಿದ ನಂತರ ಮನೆಯಲ್ಲಿ ಜುಲೈ 11ರಂದು ರಾತ್ರಿ ಮಲಗಿದಾಗ ಈ ಘಟನೆ ಸಂಭವಿಸಿದ್ದು, ಗೋಡೆಯ ಕುಸಿತಕ್ಕೆ ಮಗಳು ಸುಮಿತ್ರಾಗೆ ಕಾಲು ಮುರಿತವಾಗಿದೆ. ಸದ್ಯ ಸುಮಿತ್ರಾ ಮಾನ್ವಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಶಾಸಕ ಹಂಪಯ್ಯ ನಾಯಕರು ಗುಣಮಟ್ಟದ ಚಿಕಿತ್ಸೆ ನೀಡಬೇಕು ಎಂದು ವೈದ್ಯರಿಗೆ ಸೂಚಿಸಿದ್ದಾರೆ. ಶಾಸಕ ಹಂಪಯ್ಯ ನಾಯಕರು ಕುಟುಂಬಕ್ಕೆ ಸಾಂತ್ವನ ಹೇಳಿ ಸರ್ಕಾರದಿಂದ ಬರುವ ಪರಿಹಾರವನ್ನ ಆದಷ್ಟು ಬೇಗ ತರಿಸುವ ಕೆಲಸ ಮಾಡುತ್ತೇನೆ ಎಂದು ಭರವಸೆ ನೀಡಿದ್ದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.